ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಪ್ರಥಮ ಭಾಷೆ ಕನ್ನಡ, ಇದನ್ನು ಪ್ರಥಮ ಭಾಷೆ ಸಿರಿಗನ್ನಡ ಅಂತಲೂ ಸಹ ಕರೀತಾರೆ, ಹತ್ತನೇ ತರಗತಿ. ಈ ವಿಡಿಯೋದಲ್ಲಿ ಪದ್ಯಕ್ಕೊಂದು ಸಾರಾಂಶ, ಅದ್ರ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಡಿಯರ್ ಸ್ಟೂಡೆಂಟ್ಸ್. ಈ ವಿಡಿಯೋವು ನಿಮಗೆ ಪರೀಕ್ಷಾ ದೃಷ್ಟಿಯಿಂದ ತುಂಬ ಬಹುಮುಖ್ಯವಾಗಿದೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ. ಮೊದಲಿಗೆ ಸಂಕಲ್ಪ ಗೀತೆ. ಈ ಮೇಲಿನ ಪದ್ಯ ಭಾಗವನ್ನು ಜಿ ಎಸ್ ಶಿವರುದ್ರಪ್ಪ ಅವರು ಬರೆದಿರುವ ಎದೆ ತುಂಬಿ ಹಾಡುವೆನು ಕವನ ಸಂಕಲನದಿಂದ ಆರಿಸಲಾದ ಸಂಕಲ್ಪ ಗೀತೆ ಪದ್ಯದಿಂದ ಆರಿಸಲಾಗಿದೆ. ಜೀವನದಲ್ಲಿ ಧನಾತ್ಮಕ ಭಾವನೆಯನ್ನು, ದೃಢ ಸಂಕಲ್ಪವನ್ನು ಹೊಂದಿರಬೇಕು. ಸಾಧಕನು ತಾನು ಕಂಡ ಕನಸನ್ನು ಅದೆಷ್ಟೋ ತೊಡಕುಗಳು, ಅಡ್ಡಿ ಆತಂಕಗಳು ಎದುರಾದರೂ ನನಸಾಗಿಸುತ್ತಾನೆ. ಒಂದನೆಯದು, ನಮ್ಮ ಸುತ್ತಲಿರುವ ಅಜ್ಞಾನದ ಕತ್ತಲೆಯನ್ನು ಪ್ರೀತಿಯ ಹಣತೆಯಿಂದ ಬೆಳಗಿಸಿ ಜಾಗೃತಿಯಿಂದ ಮುಂದೆ ಸಾಗಬೇಕಿದೆ. ಎರಡನೆಯದು, ಕಲುಷಿತವಾದ ನದಿ ಜಲಗಳನ್ನು ತುಂಬಿಸಲು, ಕಾಡುಗಳನ್ನು ಸಮೃದ್ಧಗೊಳಿಸಲು ಮುಂಗಾರಿನ ಮಳೆಯಾಗಬೇಕಾಗಿದೆ. ಮೂರನೆಯದು, ಶೋಷಿತ ಜನರನ್ನು ಮುಖ್ಯವಾಹಿನಿಗೆ ತಂದು ಸಮಾನತೆಯನ್ನು ಸಾಧಿಸಿ ಅವರಲ್ಲಿ ಹೊಸ ಭರವಸೆಯನ್ನು ತುಂಬಬೇಕಾಗಿದೆ. ನಾಲ್ಕನೆಯದು, ಭಯ ಸಂಶಯಗಳನ್ನು ಹೋಗಲಾಡಿಸಿ ಮತಗಳೆಲ್ಲ ನಮಗೆ ದಾರಿದೀಪ ಎಂದು ಭಾವಿಸಿ ಏಕತೆಯನ್ನು ಸಾಧಿಸಬೇಕಿದೆ. ಎರಡನೇ ಪದ್ಯ ಹಕ್ಕಿಹಾರುತಿದೆ ನೋಡಿದಿರಾ. ಈ ಮೇಲಿನ ಪದ್ಯ ಭಾಗವನ್ನು ದ ರಾ ಬೇಂದ್ರೆ ಅವರು ಬರೆದಿರುವ ಗರಿ ಕವನ ಸಂಕಲನದಿಂದ ಆರಿಸಲಾದ ಹಕ್ಕಿಹಾರುತಿದೆ ನೋಡಿದಿರಿ ಪದ್ಯದಿಂದ ಆರಿಸಲಾಗಿದೆ. ಕಾಲವು ಹಾರುವ ಹಕ್ಕಿಯಂತೆ ಚಲನಶೀಲವಾಗಿದ್ದು ನಿಸರ್ಗದೊಂದಿಗೆ ಹೊಂದಾಣಿಕೆಯನ್ನು ಮಾಡಿಕೊಂಡಿರುತ್ತದೆ. ಒಂದನೇ ಪದ್ಯ ಸಾರಾಂಶ. ಕಾಲವು ಕತ್ತಲೆ ಕಳೆದು ಬೆಳಕಾಗುವುದರೊಳಗೆ, ಕಣ್ಣು ಮುಚ್ಚಿ ತೆರೆಯುವುದರೊಳಗೆ ವೇಗವಾಗಿ ಸಾಗುತ್ತಿದೆ, ಅಂದರೆ ಕಾಲದ ಚಲನೆ. ಎರಡನೆಯದು, ಕಾಲವು ಭೂತದ ಪುಚ್ಛ, ವರ್ತಮಾನದ ಗರಿಗಳು ಮತ್ತು ಭವಿಷ್ಯದ ರೆಕ್ಕೆಗಳೆಂಬ ಅಂಗಗಳನ್ನು ಹೊಂದಿದೆ, ಅಂದರೆ ಹಂತಗಳು. ಮೂರನೆಯದು, ಕಾಲವು ಅನಂತವಾಗಿದ್ದು ನಕ್ಷತ್ರಮಾಲೆಯನ್ನು ಧರಿಸಿ ಸೂರ್ಯ ಚಂದ್ರರೆಂಬ ಕಣ್ಣುಗಳನ್ನು ಹೊಂದಿದೆ, ಹಂತಗಳು. ಮೂರನೆಯದು, ಕಾಲವು ಅನಂತವಾಗಿದ್ದು ನಕ್ಷತ್ರಮಾಲೆಯನ್ನು ಧರಿಸಿ ಸೂರ್ಯ ಚಂದ್ರರೆಂಬ ಕಣ್ಣುಗಳನ್ನು ಹೊಂದಿದೆ, ವ್ಯಾಪ್ತಿ ಅಂತ ಅದರರ್ಥ. ನಾಲ್ಕನೇದು, ಕಾಲವು ಸಾರ್ವಭೌಮವಾಗಿದ್ದು ಕಟ್ಟಿ ಮೆರೆಸುವುದು, ವಿಭಜಿಸಿ ನಾಶಪಡಿಸುವುದು ಅದರ ಕಾಯಕವಾಗಿದೆ, ಅಂದರೆ ಕಾರ್ಯ. ಐದನೆಯದು, ಕಾಲವು ಕೆಡುಕನ್ನು ಒಳಿತಿನಿಂದ ಪರಿವರ್ತಿಸಿ ಮುಂದಿನ ತಲೆಮಾರಿನ ಭವಿಷ್ಯವನ್ನು ಸುಧಾರಿಸುತ್ತದೆ, ಅಂದರೆ ಸುಧಾರಣೆ. ಆರನೇದು, ಕಾಲವು ಶುಕ್ರನನ್ನು ಹಳ್ಳಿಯಾಗಿ, ಚಂದ್ರನನ್ನು ಊರಾಗಿ, ಮಂಗಳವನ್ನು ಅಂಗಳವನ್ನಾಗಿ ಮಾಡಿಕೊಂಡಿದೆ, ಅಂದರೆ ಕ್ಷೇತ್ರ. ಏಳನೇದು, ಕಾಲವು ಬ್ರಹ್ಮಾಂಡದ ರಹಸ್ಯವನ್ನು ಭೇದಿಸಲು ತನ್ನ ವ್ಯಾಪ್ತಿ ಮೀರಿ ಹೊಂಚು ಹಾಕಿದೆ ಎಂದಿದ್ದಾರೆ. ಇದರರ್ಥ ನಿಗೂಢತೆ. ಮುಂದಿನ ಪದ್ಯ ಕೌರವೇಂದ್ರನ ಕೊಂದೆ ನೀನು. ಈ ಮೇಲಿನ ಪದ್ಯ ಭಾಗವನ್ನು ಕುಮಾರವ್ಯಾಸ ಬರೆದಿರುವ ಕರ್ನಾಟಕ ಭಾರತ ಕಥಾಮಂಜರಿ ಕೃತಿಯಿಂದ ಆರಿಸಲಾದ ಕೌರವೇಂದ್ರನ ಕೊಂದೆ ನೀನು ಪದ್ಯದಿಂದ ಆರಿಸಲಾಗಿದೆ. ಕರ್ಣನ ಸ್ವಾಮಿನಿಷ್ಠೆಯ ಮುಂದೆ ಕೃಷ್ಣನೊಡ್ಡಿದ ಆಮಿಷಗಳೆಲ್ಲ ವ್ಯರ್ಥಗೊಳ್ಳುವುದು.
ಸೂತಪುತ್ರನಾದ ಕರ್ಣನನ್ನು ಮೈದುನತನದ ಸಲುಗೆಯಿಂದ ಕೃಷ್ಣನು ರಥದ ಆಸನದಲ್ಲಿ ಕೂರಿಸಿಕೊಳ್ಳುತ್ತಾನೆ. ಎರಡನೆಯದು, ಪಾಂಡವರು, ಯಾದವರು, ಕೌರವರು ಪರಸ್ಪರ ಸಂಬಂಧಿಕರಾಗಿದ್ದು ಇವರಲ್ಲಿ ಯಾವುದೇ ರೀತಿ ಭೇದವಿಲ್ಲ. ನೀನೇ ಈ ರಾಜ್ಯದ ಒಡೆಯನಾಗಿದ್ದು ನಿನಗಿದರ ಅರಿವಿಲ್ಲ ಎಂದು ಉಭಯವನ್ನು ಅಂದರೆ ದ್ವಂದ್ವ ಮಾತು ನುಡಿಯುತ್ತಾನೆ. ಮೂರನೆಯದು, ದೂರ್ವಾಸರಿಂದ ಕುಂತಿ ಪಡೆದ ಐದು ಮಂತ್ರಗಳಲ್ಲಿ ಮೊದಲಿಗೆ ನೀನು, ನಂತರ ಧರ್ಮರಾಯ, ಕಲಿಭೀಮ, ಅರ್ಜುನ, ಐದನೇ ಮಂತ್ರದಲ್ಲಿ ಮಾದ್ರಿ, ನಕುಲ, ಸಹದೇವರನ್ನು ಪಡೆದಳು ಎಂದು ಜನ್ಮರಹಸ್ಯವನ್ನು ಬಿಡಿಸಿ ಹೇಳುತ್ತಾನೆ. ನಾಲ್ಕನೆಯದು, ನಿನ್ನನ್ನು ಹಸ್ತಿನಾಪುರ ರಾಜ್ಯದ ರಾಜನನ್ನಾಗಿ ಮಾಡುವೆನು. ದುರ್ಯೋಧನನ ಬಾಯಿ ಎಂಜಲಿಗೆ ಕೈ ಚಾಚದೆ ನೀನೇ ರಾಜನಾಗಿ ಕೌರವ ಪಾಂಡವರನ್ನು ನಿನ್ನ ಸಮಸೇವೆ ಮಾಡುವುದು ಎನ್ನುವ ಆಮಿಷಗಳನ್ನು ಒಡ್ಡುತ್ತಾನೆ. ಐದನೆಯದು, ನಿನ್ನ ಎಡಕ್ಕೆ ಕೌರವ ಸಮೂಹ, ಬಲಕ್ಕೆ ಪಾಂಡವರ ಸಮೂಹ, ಎದುರಿಗೆ ಮಾದ್ರ ಮಾಗಧ ಯಾದವರಿರಲು ರಾಜ್ಯಭಾರ ಮಾಡುವುದನ್ನು ಬಿಟ್ಟು ದುರ್ಯೋಧನನ ಹೇಳಿದಂತೆ ಕೇಳಿಕೊಂಡಿರುವುದು ನಿನಗೆ ಸರಿಯಲ್ಲ ಎಂದು ಹೇಳುತ್ತಾನೆ. ಆರನೆಯದು, ಕರ್ಣನ ಕೊರಳು ಬಿಗಿದು ಕಣ್ಣೀರು ತುಂಬಿ ನೊಂದು ಮನದೊಳಗೆ ಕುರುಪತಿಗೆ ಕೇಡಾಯಿತು. ಕೃಷ್ಣ ನನ್ನ ವಂಶದ ಬಗ್ಗೆ ತಿಳಿಸಿ ನನ್ನನ್ನೇ ಕೊಂದು ಹಾಕಿದೆ. ಕೃಷ್ಣನ ವೈರತ್ವದ ಬೆಂಕಿ ಕೌರವನ ನಾಶ ಮಾಡದೆ ಇರಲಾರದು ಎಂದುಕೊಳ್ಳುತ್ತಾನೆ. ಇದನ್ನು ಕಂಡ ಕೃಷ್ಣನು ಏನು ಯೋಚಿಸುತ್ತಿರುವೆ? ಕರ್ಣ ಪಾಂಡವರಿಂದ ಸೇವೆ ಮಾಡಿಸಿಕೊಳ್ಳುವುದು ಇಷ್ಟವಿಲ್ಲವೇ? ಏಳನೆಯದು, ನಾನು ನಿನಗೆ ಕೇಡನ್ನು ಬಯಸುವುದಿಲ್ಲ, ಒಳ್ಳೆಯದನ್ನೇ ಬಯಸುತ್ತೇನೆ ಎಂದು ಹೇಳುತ್ತಾನೆ. ಎಂಟನೆಯದು, ಆಗ ಕರ್ಣನು, ಹೇ ಮರುಳು ಮಾಧವನೇ, ನಾನು ಈ ರಾಜ್ಯದ ಆಸೆಗೆ ಸೋಲುವವನಲ್ಲ. ಕುಂತಿಪುತ್ರರು ದುರ್ಯೋಧನರಿಂದ ಸೇವೆ ಮಾಡಿಸಿಕೊಳ್ಳುವುದರಲ್ಲಿ ನನಗೆ ಮನಸ್ಸಿಲ್ಲ. ಸಾಕಿದ ಒಡೆಯನಿಗೆ ಶತ್ರುಗಳ ಶಿರವನ್ನು ಕತ್ತರಿಸಿ ಒಪ್ಪಿಸುವ ಭರದಲ್ಲಿದ್ದೆನು. ಆದರೆ ನನ್ನ ಜನ್ಮರಹಸ್ಯವನ್ನು ತಿಳಿಸಿ ಕೌರವೇಂದ್ರನ ಕೊಂದೆ ನೀನು ಎನ್ನುತ್ತಾನೆ. ಒಂಬತ್ತನೆಯದು, ನನಗೆ ದುರ್ಯೋಧನನೇ ಒಡೆಯ, ಆತನ ಶತ್ರುಗಳು ನನ್ನ ಶತ್ರುಗಳು. ಆತನನ್ನು ಹೊಗಳಿದರೆ ನನ್ನನ್ನೇ ಹೊಗಳಿದಂತೆ. ಆತನಿಗೆ ಆದದ್ದು ನನಗೂ ಆಗಲಿ. ಆದರೆ ನಾಳಿನ ಯುದ್ಧದಲ್ಲಿ ಪಾಂಡವರಿಗೆ ನನ್ನ ಪರಾಕ್ರಮವನ್ನು ಅದರ ಶ್ರೇಷ್ಠತೆಯನ್ನು ತೋರಿಸುತ್ತೇನೆ ಎಂದು ಹೇಳುತ್ತಾನೆ. ಹತ್ತನೆಯದು, ಚತುರಂಗ ಬಲದಿಂದ ಕೂಡಿದ ನಾಳಿನ ಮಹಾಭಾರತ ಯುದ್ಧದಲ್ಲಿ ಮೃತ್ಯುದೇವತೆಯನ್ನು ಆಹ್ವಾನಿಸಿದಂತೆ ಲೆಕ್ಕವಿಲ್ಲದ ಸೈನಿಕರನ್ನು ಕೊಂದು ಕೌರವನ ಋಣ ತೀರಿಸುತ್ತೇನೆ. ಒಡೆಯನ ಅಗತ್ಯಕ್ಕನುಗುಣವಾಗಿ ನನ್ನ ಪ್ರಾಣವನ್ನೇ ಕೊಡುತ್ತೇನೆ. ಆದರೆ ಸೂರ್ಯನ ಮೇಲಾಣೆ, ನಿನ್ನ ಆ ವೀರ ಐವರು ಪಾಂಡವರ ನೋಯಿಸುವುದಿಲ್ಲ. ಮುಂದಿನ ಪದ್ಯ ಹಸುರು. ಈ ಮೇಲಿನ ಪದ್ಯ ಭಾಗವನ್ನು ಕುವೆಂಪು ಅವರು ರಚಿಸಿರುವ ಪಕ್ಷಿಕಾಶಿ ಕವನ ಸಂಕಲನದಿಂದ ಆರಿಸಲಾದ ಹಸುರು ಪದ್ಯದಿಂದ ಆರಿಸಲಾಗಿದೆ. ಕವಿ ಪ್ರಶ್ನೆಗೆ ಪ್ರಕೃತಿಯ ಒಲುಮೆ, ಪ್ರೀತಿಯ ಮುಕ್ತಿಯ ಆನಂದದ ಸಾಧನೆಯಾಗುವುದು. ಒಂದನೆಯದು, ಆಶ್ವೀಜ ಮಾಸದ ನವರಾತ್ರಿಯ ದಿನ ಹೊಸ ಭೂಮಿಯಂತೆ ಕಾಣುವ ವಿಶಾಲ ಸಮುದ್ರದಂತಿರುವ ಹಚ್ಚ ಹಸಿರು ವನವನ್ನು ಕಂಡು ಕವಿಯ ಆತ್ಮವೂ ಕೂಡ ಹಸುರಾಗಿ ರಸಪಾನ ಸ್ಥಾನದಲ್ಲಿ ಮಿಂದು ಹೋಗಿದೆ. ಎರಡನೆಯದು, ಆಕಾಶ ಮುಗಿಲು, ಗದ್ದೆಯ ಬಯಲು, ಬೆಟ್ಟ ಕಣಿವೆಗಳು ಹಾಗೂ ಸಂಜೆಯ ಬಿಸಿಲು ಕೂಡ ಹಸುರಾಗಿ ಕಂಡುಬರುತ್ತದೆ. ಮೂರನೆಯದು, ಆಶ್ವೀಜದಲ್ಲಿ ಭತ್ತದ ಗದ್ದೆ, ಅದರ ಪಕ್ಕದ ವನದಲ್ಲಿರುವ ಅಡಕೆಯ ತೋಟವು ಕೂಡ ಗಿಳಿಯ ಬಣ್ಣದಂತಿದೆ. ನಾಲ್ಕನೆಯದು, ಎಳೆಯ ಚಿಗುರು ಹುಲ್ಲಿನ ಹೊಸ ಹಸಿರು ಜಮಖಾನ ಭೂಮಿಯ ಮೈ ಮುಚ್ಚಿರುವುದರಿಂದ ಬೇರೆ ಬಣ್ಣವೇ ಕಾಣೆಯಾಗಿದೆ. ಐದನೆಯ ಪದ್ಯ, ಹೊಸ ಹೂವಿನ ಕಂಪು, ಬೀಸುವ ಗಾಳಿಯ ತಂಪು, ಹಕ್ಕಿಯ ಕೊರಳಿನ ಇಂಪು ಎಲ್ಲವೂ ಹಸುರಾಗಿ ಭೂಮಿಯ ಉಸಿರಾಗಿದೆ. ಆರನೆಯದು, ಅತ್ತ ಇತ್ತ ಎತ್ತ ನೋಡಿದರೂ ಹಸಿರು ಕಾಣಿಸುತ್ತಿರುವಾಗ ಕವಿಯ ಆತ್ಮದೊಂದಿಗೆ ರಕ್ತವೂ ಕೂಡ ಹಸುರಾಗಿ ಹೋಗಿದೆ. ಮುಂದಿನ ಪದ್ಯದ ಭಾವಾರ್ಥ ಛಲಮನೆ ಮೆರೆವೆಂ. ಈ ಮೇಲಿನ ಪದ್ಯ ಭಾಗವನ್ನು ರನ್ನ ಬರೆದಿರುವ ಸಾಹಸ ಭೀಮ ವಿಜಯಂ ಕೃತಿಯಿಂದ ಆರಿಸಲಾದ ಛಲಮನೆ ಮೆರೆವೆಂ ಪದ್ಯದಿಂದ ಆರಿಸಲಾಗಿದೆ. ಯುದ್ಧದ ಪರಿಣಾಮ ಯಾವಾಗಲೂ ಸರ್ವನಾಶವೇ ಆಗಿದ್ದು ಅದನ್ನು ಎಲ್ಲರೂ ಅನುಭವಿಸಬೇಕಾಗುತ್ತದೆ. ಒಂದನೆಯ ಪದ್ಯದ ಭಾವಾರ್ಥ, ಭೀಷ್ಮರು ದುರ್ಯೋಧನನು ಸಂಧಿಗಾಗಿ ಒಪ್ಪಿದರೆ ಪಾಂಡವರನ್ನು ಒಪ್ಪಿಸಿ ಮೊದಲಿನಂತೆ ನಡೆದುಕೊಳ್ಳುವ ಹಾಗೆ ಮಾಡುವೆನು. ಅವರು ನನ್ನನ್ನು ಮೀರುವುದಿಲ್ಲ, ನೀನು ಸಹ ಮೀರಬಾರದು ಎಂಬ ಸಲಹೆಯನ್ನು ನೀಡುತ್ತಾರೆ. ಎರಡನೆಯ ಪದ್ಯದ ಭಾವಾರ್ಥ, ಆಗ ದುರ್ಯೋಧನನು ಅಜ್ಜ, ನಿಮಗೆ ನಮಸ್ಕರಿಸಿ ಹೋಗಲೆಂದೇ ಬಂದೆನೇ ಹೊರತು ಶತ್ರುಗಳೊಡನೆ ಒಪ್ಪಂದ ಮಾಡಿಕೊಳ್ಳುವುದಕ್ಕಲ್ಲ. ಯುದ್ಧದಲ್ಲಿ ನಾನು ಮಾಡಬೇಕಾದ ಕಾರ್ಯ ಯಾವುದೆಂದು ಹೇಳಿರಿ ಎನ್ನುತ್ತಾನೆ. ಮೂರನೇ ಪದ್ಯದ ಭಾವಾರ್ಥ, ನಾನು ಹೋರಾಡುತ್ತಿರುವುದು ಈ ಭೂಮಿಗಾಗಿ ಅಲ್ಲ, ನನ್ನ ಛಲಕ್ಕಾಗಿ. ಈ ನೆಲ ನನಗೆ ಪಾಳು ಬಿದ್ದಿರುವ ನೆಲ. ಸೂರ್ಯಪುತ್ರ ಕರ್ಣನನ್ನು ಕೊಲ್ಲಿಸಿದ ಈ ನೆಲದೊಡನೆ ನಾನು ಮತ್ತೆ ಕೂಡಿ ಬಾಳುವುದುಂಟೆ ಎನ್ನುತ್ತಾನೆ. ನಾಲ್ಕನೇ ಪದ್ಯದ ಭಾವಾರ್ಥ, ನನ್ನ ಪ್ರಿಯ ಗೆಳೆಯ ಕರ್ಣನನ್ನು, ತಮ್ಮ ದುಶ್ಯಾಸನನನ್ನು ಕೊಂದ ಭೀಮಾರ್ಜುನರು ಜೀವಂತವಿರುವವರೆಗೂ ನಾನು ಸಂಧಿಗೆ ಒಪ್ಪುವುದಿಲ್ಲ. ಅವರನ್ನು ಕೊಂದ ಬಳಿಕ ಧರ್ಮರಾಯನಲ್ಲಿ ಸಂಧಿ ಬೇಡ ಎನ್ನುವೆನೆ ಎನ್ನುತ್ತಾನೆ. ಐದನೇ ಪದ್ಯದ ಭಾವಾರ್ಥ, ಹುಟ್ಟಿದ ನೂರು ಮಕ್ಕಳು, ಒಡಹುಟ್ಟಿದ ನೂರು ಸಹೋದರರು ಹೋರಾಡಿ ಸತ್ತ ಕಾರಣ ಕೋಪ ಅಧಿಕವಾಗಿದೆ. ಸತ್ತವರು ಮತ್ತೆ ಹುಟ್ಟುತ್ತಾರೆಯೇ? ಆದ ಕಾರಣ ಪಾಂಡವರಲ್ಲಿ ಹೋರಾಡಿ ಛಲವನ್ನೇ ಮೆರೆಯುವೆ ಎನ್ನುತ್ತಾನೆ. ಆರನೇ ಪದ್ಯದ ಭಾವಾರ್ಥ, ಅಜ್ಜ, ನಾನು ಪಾಂಡವರೊಡನೆ ಹೋರಾಡದೆ ಇರಲಾರೆನು. ಇಂದಿನ ಯುದ್ಧದಲ್ಲಿ ಪಾಂಡವರು ಭೂಮಿಗೆ ಒಡೆಯರಾಗುವರು, ಇಲ್ಲವೇ ನಾನು ಭೂಮಿಗೆ ಒಡೆಯನಾಗುವೆನು ಎಂದು ಹೇಳಿ ಯುದ್ಧಕ್ಕೆ ಹೊರಡುತ್ತಾನೆ. ಮುಂದಿನ ಪದ್ಯ ಹಲಗಲಿ ಬೇಡರು. ಈ ಮೇಲಿನ ಪದ್ಯ ಭಾಗವನ್ನು ಡಾಕ್ಟರ್ ಬಿ ಎಸ್ ಗದ್ದಗಿಮಠ ಅವರು ಸಂಪಾದಿಸಿರುವ ಕನ್ನಡ ಜನಪದ ಗೀತೆಗಳಿಂದ ಆರಿಸಲಾದ ಹಲಗಲಿ ಬೇಡರು ಪದ್ಯದಿಂದ ಆರಿಸಲಾಗಿದೆ. ಕಂಪನಿ ಸರ್ಕಾರದ ದೌರ್ಜನ್ಯವನ್ನು ವಿರೋಧಿಸಿ ಹುತಾತ್ಮರಾದ ವೀರ ಹಲಗಲಿ ಬಂಟರ ಅಜಾರ ಕದನ ಇದಾಗಿದೆ. ಹಲಗಲಿಯ ವೀರರು ಬ್ರಿಟಿಷರ ವಿರುದ್ಧ ಆಕ್ರೋಶದಿಂದ ಹೋರಾಡಿದರಾದರೂ ಗುರಿ ಮುಟ್ಟಲು ಸಾಧ್ಯವಾಗಲಿಲ್ಲ.
ಒಂದನೆಯ ಪದ್ಯದ ಸಾರಾಂಶ: ಬ್ರಿಟಿಷ್ ಕಂಪನಿಯ ನಿಶಸ್ತ್ರೀಕರಣ ಕಾಯ್ದೆಯನ್ನು ವಿರೋಧಿಸಿ ಹಲಗಲಿಯ ಪ್ರಮುಖರಾದ ಹನುಮ, ರಾಮ, ಬಾಲ, ಜಡಗ ಮೊದಲಾದವರು ತಮ್ಮಲ್ಲಿರುವ ಆಯುಧಗಳನ್ನು ಕೊಡಲೊಪ್ಪದೆ ದಂಗೆ ಎದ್ದು ಗುಮಾಸ್ತನ ಕಪಾಳಕ್ಕೆ ಹೊಡೆದು ತಮ್ಮ ಸಿಪಾಯಿಯನ್ನು ಕೊಲೆಗೈದ ಸುದ್ದಿ ಜೆ ಬಿ ಸೆಟೆನ್ನೆರ್ ಅಧಿಕಾರಿಗೆ ತಲುಪಿತು. ಎರಡನೆಯದು, ದಂಗೆಯನ್ನು ಅಡಗಿಸಲು ಬಂದ ಬ್ರಿಟಿಷ್ ಸೈನಿಕರ ಮೇಲೆ ಬೇಡರು ಗುಂಡುಗಳನ್ನು ಹಾರಿಸಿ ಮೇಟಿಸಿದಾಗ ಜೆ ಬಿ ಸೆಟೆನ್ನೆರ್ ತಮ್ಮ ಮೇಲಾಧಿಕಾರಿ ಹೆನ್ರಿ ಹೆಬಲಕ್ನಿಗೆ ಪತ್ರ ಬರೆದು ಮತ್ತಷ್ಟು ಸೈನಿಕರನ್ನು ಕರೆಸಿಕೊಳ್ಳುತ್ತಾನೆ. ಮೂರನೆಯದು, ಬ್ರಿಟಿಷ್ ಸೈನಿಕರು ಬೇಡರನ್ನು ಕರುಣೆಯಿಲ್ಲದ ಹಾಗೆ ಗುಂಡು ಹಾರಿಸಿ ಕೊಲೆಗೈಯುತ್ತಾರೆ. ಹೆಬಲಕ್ಕನು ಹೆಬ್ಬಾಗಿಲಿಗೆ ಬಂದು ಗುಡ್ಡದಲ್ಲಿ ಅಡಗಿದ್ದ ಬೇಡರಿಗೆ ಶರಣಾಗಲು ಬುದ್ಧಿಮಾತನ್ನು ಹೇಳುತ್ತಾನೆ. ನಾಲ್ಕನೆಯದು, ಆಗ ಜಡಗನು ಅವರು ವಿಶ್ವಾಸಘಾತುಕರು, ಮೋಸದಿಂದ ನಮ್ಮ ದೇಶವನ್ನು ಗೆಲ್ಲುತ್ತಾರೆಂದು ಹೇಳಿ ಹೆಬಲಕ್ನನ್ನು ಸಾಯಿಸುತ್ತಾನೆ. ಸಿಟ್ಟಿಗೆದ್ದ ವಿಲಿಯಂ ಕೆರೆಯೆಂಬ ಅಧಿಕಾರಿ ಊರನ್ನು ಲೂಟಿ ಮಾಡಲು ಆದೇಶಿಸಿದಾಗ ಹನುಮ, ಭೀಮ, ಬಾಲ, ರಾಮರು ಬ್ರಿಟಿಷ್ ಸೈನಿಕರನ್ನು ಕೊಂದು ವೀರಮರಣವನ್ನಪ್ಪುತ್ತಾರೆ. ಐದನೆಯದು, ಬ್ರಿಟಿಷ್ ಸೈನಿಕರು ಕೊಡಲಿ, ಕೋರೆ, ಕುಡ, ಕಬ್ಬಿಣ, ಮೊಸರು, ಬೆಣ್ಣೆ, ಹಾಲು, ಉಪ್ಪು, ಎಣ್ಣೆ, ಅರಿಶಿಣ, ಜೀರಿಗೆ, ಅಕ್ಕಿ, ಸಕ್ಕರೆ, ಬೆಲ್ಲ, ಗಂಗಳ, ಚರಿಗೆ, ಮಂಗಳಸೂತ್ರ ಎಲ್ಲವನ್ನೂ ಲೂಟಿ ಮಾಡಿ ಊರಿಗೆ ಬೆಂಕಿಯಿಟ್ಟು ಬೂದಿ ಮಾಡಿ ಹಲಗಲಿಯ ಗುರುತು ಉಳಿಯದಂತೆ ಮಾಡಿದರು ಎಂದು ಲಾವಣಿಕಾರರು ವರ್ಣಿಸಿದ್ದಾರೆ. ವೀರಲವ ಪದ್ಯ. ಈ ಮೇಲಿನ ಪದ್ಯ ಭಾಗವನ್ನು ಲಕ್ಷ್ಮೀಶ ಬರೆದಿರುವ ಜೈಮಿನಿ ಭಾರತ ಕೃತಿಯಿಂದ ಆರಿಸಲಾದ ವೀರಲವ ಪದ್ಯದಿಂದ ಆರಿಸಲಾಗಿದೆ. ಕಷ್ಟ ಸವಾಲುಗಳು ಬಂದಾಗ ಚಿಕ್ಕವರು, ಅಸಮರ್ಥರು ಎಂದು ಕೂರದೆ ದಿಟ್ಟತನದಿಂದ ಎದುರಿಸುವುದು. ಮೊದಲನೇ ಪದ್ಯದ ಸಾರಾಂಶ: ಭುಜಬಲವುಳ್ಳ ದೊರೆಗಳೆಲ್ಲರೂ ರಾಮನ ಆಜ್ಞೆಯನ್ನು ಕೇಳಿ ಹೆದರಿ ತಡೆಯದೆ ನಮಸ್ಕರಿಸಿ ಬಿಟ್ಟ ಅಶ್ವಮೇಧದ ಯಾಗದ ಕುದುರೆಯು ವಾಲ್ಮೀಕಿ ಆಶ್ರಮದ ತೋಟದ ಹಸಿರನ್ನು ಬಯಸಿ ಹೊಕ್ಕಿದಾಗ ಕಾವಲಿಗಿದ್ದ ವೀರಲವನು ಜೊತೆಗಾರರೊಂದಿಗೆ ಆಟವಾಡುತ್ತಿರಲು ಪೂಜಿಸಲ್ಪಟ್ಟ ಉತ್ತಮವಾದ ಕುದುರೆಯನ್ನು ಕಂಡನು. ಎರಡನೇ ಪದ್ಯದ ಸಾರಾಂಶ: ಎಲ್ಲಿಯ ಕುದುರೆ ಇದು, ಹೂದೋಟವನ್ನು ಹಾಳು ಮಾಡುತ್ತಿದೆಯಲ್ಲ? ವಾಲ್ಮೀಕಿ ಮುನಿಗಳು ತೋಟ ಒಣಗದಂತೆ ಕಾಪಾಡಲು ನನ್ನ ನೇಮಿಸಿ ವರುಣದೇವನು ಕರೆಸಲಾಗಿ ಹೋದರು. ಮತ್ತೆ ಮರಳಿ ಬಂದು ನೋಡಿದಾಗ ಕೋಪಗೊಳ್ಳುತ್ತಾರೆಂದು ಭಾವಿಸಿ ಕುದುರೆಯ ಹಣೆಯ ಮೇಲಿದ್ದ ಪಟ್ಟದ ಬರಹವನ್ನು ಓದಿಕೊಳ್ಳುತ್ತಿದ್ದನು. ಮೂರನೇ ಪದ್ಯದ ಭಾವಾರ್ಥ: ಭೂಮಂಡಲದಲ್ಲಿ ಕೌಸಲ್ಯೆಯು ಪಡೆದ ಕುಮಾರ ರಾಮನ ಒಬ್ಬನೇ ವೀರನು, ಆತನ ಯಜ್ಞದ ಕುದುರೆ ಇದು. ನಿರ್ವಹಿಸಲು ಸಮರ್ಥರಾದ ಯಾರಾದರೂ ಇದ್ದರೆ ತಡೆಯಲಿ ಎಂದು ಇದ್ದ ಲೇಖನವನ್ನು ಓದಿ ಇವನ ಅಹಂಕಾರವನ್ನು ಬಿಡಿಸದೆ ಇದ್ದರೆ ನನ್ನ ತಾಯಿಯನ್ನು ಎಲ್ಲ ಜನರು ಬಂಜೆ ಎನ್ನದೇ ಇರುವರೇ? ನನಗಿರುವ ತೋಳುಗಳು ಏತಕ್ಕಿರಬೇಕು ಎಂದು ಪ್ರತಿಜ್ಞೆಯನ್ನು ಕೈಗೊಂಡು ಲವನು ಆಕ್ರೋಶಗೊಳ್ಳುವನು. ನಾಲ್ಕನೇ ಪದ್ಯದ ಸಾರಾಂಶ: ತನ್ನ ಮೇಲು ಹೊದಿಕೆಯನ್ನು ತೆಗೆದು ಉರಿ ಮಾಡಿ ಕುದುರೆಯ ಕೊರಳಿಗೆ ಬಿಗಿದು ಬಾಳೆಯ ಗಿಡಕ್ಕೆ ಕಟ್ಟಲು ಮುನಿಗಳು ಮಕ್ಕಳು ಅಧಿಕವಾಗಿ ಹೆದರಿ ಬೇಡ ಬೇಡ, ರಾಜರ ಕುದುರೆಯನ್ನು ಬಿಡು, ನಮ್ಮನ್ನು ಹೊಡೆಯುವರು ಎಂದಾಗ ನಗುತ್ತಾ ಬ್ರಾಹ್ಮಣರ ಮಕ್ಕಳು ಹೆದರಿದರೆ ಜಾನಕಿಯ ಮಗನು ಇದಕ್ಕೆ ಹೆದರುವನೇ?
ಬ್ರಾಹ್ಮಣ ಮಕ್ಕಳು ಹೆದರಿದರೆ ಜಾನಕಿಯ ಮಗನು ಇದಕ್ಕೆ ಹೆದರುವನೇ? ನೀವು ಹೋಗಿ ಎಂದು ಲವನು ಶೌರ್ಯದಿಂದ ಬಿಲ್ಲಿನ ಹಗ್ಗವನ್ನು ಕಟ್ಟಿ ಸವರಿ ಧನುಷ್ಠಂಕಾರ ಮಾಡಿ ನಿಂತಿದ್ದನು. ಮುಂದಿನ ಪದ್ಯ ಕೆಮ್ಮನೆ ಮೀಸೆವೊತ್ತೇನೆ. ಈ ಮೇಲಿನ ಪದ್ಯ ಭಾಗವನ್ನು ಪಂಪ ಬರೆದಿರುವ ವಿಕ್ರಮಾರ್ಜುನ ವಿಜಯಂ ಕೃತಿಯಿಂದ ಆರಿಸಲಾದ ಕೆಮ್ಮನೆ ಮೀಸೆವೊತ್ತೇನೆ ಪದ್ಯದಿಂದ ಆರಿಸಲಾಗಿದೆ. ದ್ರೋಣನಿಗೆ ಕಡು ಬಡತನ ಉಂಟಾದಾಗ ತನ್ನ ಮಗ ಅಶ್ವತ್ಥಾಮನೊಡನೆ ಪರಶುರಾಮನ ಬಳಿಗೆ ಬರುತ್ತಾನೆ. ಪರಶುರಾಮನ ಬಳಿ ಚಿನ್ನದ ಪಾತ್ರೆ ಇಲ್ಲದಿರುವುದರಿಂದ ದ್ರೋಣನಿಗೆ ಮಣ್ಣಿನ ಪಾತ್ರೆಯನ್ನು ಅರ್ಘ್ಯವನ್ನು ಕೊಟ್ಟು ಪೂಜಿಸಿದನು. ಒಂದನೇ ಪದ್ಯದ ಭಾವಾರ್ಥ: ಪರಶುರಾಮನು ತನ್ನಲ್ಲಿದ್ದ ಸಂಪತ್ತನ್ನೆಲ್ಲ ಬೇಡಿದವರಿಗೆ ಕೊಟ್ಟೆನು. ವೇದಶಾಸ್ತ್ರ ಪಾರಂಗತನಾದ ನಿನಗೆ ನೀಡಲು ನನ್ನಲ್ಲಿ ಒಂದು ಅಡಕೆಯೂ ಇಲ್ಲ ಎಂದು ಹೇಳಿ ದ್ರೋಣನಿಗೆ ದಿವ್ಯವಾದ ಇದೊಂದು ಅಸ್ತ್ರವಿದೆ ಎಂದು ಹೇಳಿ ಅಗ್ನಿ, ವಾರುಣ, ವಾಯುವ್ಯ ಅಸ್ತ್ರಗಳನ್ನು ನೀಡಿದನು. ಎರಡನೇ ಪದ್ಯದ ಸಾರಾಂಶ: ನಂತರ ದ್ರುಪದನ ಬಳಿ ಬಂದು ದ್ವಾರಪಾಲಕನ ಮೂಲಕ ಬಂದ ಮಾಹಿತಿಯನ್ನು ಕೇಳಿ ಕಳುಹಿಸಿದಾಗ ರಾಜನಾದ ದ್ರುಪದ ಮದದಿಂದ ಆ ಬ್ರಾಹ್ಮಣ ಯಾರೆಂದು ತಿಳಿಯದು, ಅವನನ್ನು ಹೊರಗೆ ನೂಕು ಎಂದು ಹೇಳಿದನು. ಮೂರನೇ ಪದ್ಯದ ಸಾರಾಂಶ: ದ್ರೋಣನು ದ್ರುಪದನನ್ನು ಕುರಿತು, ಅಣ್ಣ, ನೀವು ನಾವು ಜೊತೆಯಲ್ಲೇ ಓದಿದೆವೆಂಬುದನ್ನು ತಿಳಿದಿಲ್ಲವೇ ಎಂದಾಗ ದ್ರುಪದನು, ನಿನ್ನನ್ನು ನಾನು ತಿಳಿಯೆನು, ನನ್ನನ್ನು ನೀನು ಅದೆಲ್ಲಿ ಕಂಡಿದ್ದೀಯೋ? ರಾಜನಿಗೂ ಬ್ರಾಹ್ಮಣನಿಗೂ ಯಾವ ವಿಧವಾದ ಗೆಳೆತನ? ಹೀಗೆ ಮನುಷ್ಯರಾದವರು ನಾಚಿಕೆಯಿಲ್ಲದವರು ಎಂದು ಹೇಳಿದನು. ಇದರಿಂದ ತೀವ್ರವಾಗಿ ಅವಮಾನ ಉಂಟಾಯಿತು. ನಾಲ್ಕನೇ ಪದ್ಯದ ಸಾರಾಂಶ: ದ್ರೋಣನು ಐಶ್ವರ್ಯ ಬರಲು ಮದ್ಯಪಾನ ಮಾಡಿದವರಂತೆ ಮಾತುಗಳು ತೊದಲುವುದು, ಮುಖದಲ್ಲಿ ವಕ್ರಚೇಷ್ಟೆಯುಂಟಾಗುವುದು, ಮಾತುಗಳು ನಾಚಿಕೆಯಿಲ್ಲದಾಗುವುವು, ಬಾಂಧವ್ಯವನ್ನು ಮರೆಯುವಂತೆ ಮಾಡುವುದು. ಆದುದರಿಂದ ಸ್ಪಷ್ಟವಾಗಿ ಐಶ್ವರ್ಯವು ಅಂದರೆ ಲಕ್ಷ್ಮಿಯು ಕಳ್ಳಿನೊಡನೆ ಅಂದರೆ ಹೆಂಡದೊಡನೆ ಹುಟ್ಟಿತು ಎಂಬುದನ್ನು ಈಗ ತಿಳಿದೆನು ಎಂದು ಹೇಳಿದನು. ಐದನೇ ಪದ್ಯದ ಸಾರಾಂಶ: ದ್ರೋಣನು ದ್ರುಪದನನ್ನು ಕುರಿತು, ಎಲೈ ದುಷ್ಟನೇ, ನೊಣಕ್ಕೆ ಕಸದ ತಿಪ್ಪೆಯೇ ಶ್ರೇಷ್ಠವಾದುದು ಎಂಬಂತೆ ನಿನ್ನ ಪರಾಕ್ರಮ ನನ್ನವರೆಗೂ ಉಂಟೆ? ಜೊತೆಯಲ್ಲಿ ಓದಿದೆವು ಎಂಬ ಉತ್ಸಾಹಕ್ಕೆ ನಿನ್ನನ್ನು ಎನಗೆ ಕೊಲ್ಲಲಾಗದು. ಈ ಸಭಾವಲಯದಲ್ಲಿ ನನ್ನನ್ನು ಹೀಯಾಳಿಸಿದ ನಿನಗೆ ಅನಾಯಾಸವಾಗಿ ನನ್ನ ಶಿಷ್ಯರಿಂದ ನೀನು ಗಾಬರಿ ಪಡುವಂತೆ ಮಾಡುತ್ತೇನೆ. ಇಲ್ಲವಾದರೆ ನಾನು ಮೀಸೆಯನ್ನು ಹೊತ್ತಿರುವುದು ವ್ಯರ್ಥವಲ್ಲವೇ ಎಂದು ಪ್ರತ್ಯುತ್ತರ ನೀಡಿ ಶಪಥ ಮಾಡಿದನು.
ಆತ್ಮೀಯ.
ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲರಿಗೂ ಸಹ ಧನ್ಯವಾದಗಳು.